ಕರೂರಲ್ಲಿ ಈ ಥರ ಆಗಿರೋದು, ಸ್ಟ್ಯಾಂಪೇಡ್ ಇಶ್ಯೂ ಆಗಿರೋದು, ಒಂದು ನಾನು ಏನು ಹೇಳ್ತಾ ಇದ್ದಾರೆ, ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗಬೇಕು. ಇದು ಮೀಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾ ಇದ್ದಾರೆ, ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ವ್ಯಾನ್ ಒಳಗೆ ಹೋಗೋದು, ಕ್ಯಾರವ್ಯಾನ್ ಒಳಗೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಅದೇ ರೀತಿ ಅಂತ ಅವ್ರು ಮಾಡ್ತಾನೆ ಇದ್ದರು. ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರೂ ಕೂಡ ಒಂದು ಇನ್ಸಿಡೆಂಟ್ ಆದಮೇಲೂ ಅವ್ರು ಅದು ಮತ್ತೆ ಮಾಡಿದ್ದು, ಅವ್ರು ಮಾಡಿದ ದೊಡ್ಡ ತಪ್ಪು, ಅದು ಅವ್ರು ಮಾಡಬಾರ್ದಾಗಿತ್ತು ಒಂದು. ಇನ್ನೊಂದು, ಬೆಳಗ್ಗೆಯಿಂದ ಅವ್ರನ್ನ ಕಾಯಿಸ್ ಕಾಯಿಸ್ಬಿಟ್ಟು ಆ ಜನನ ಎಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರಿಲ್ಲ, ಊಟ ಇಲ್ಲ, ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು, ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಹೋಗಿದೆ ಅವ್ರದ್ದು. ಅವ್ರು ಇವ್ರು ಏನು ಆನ್ಸರ್ ಕೊಡ್ತಾರೆ ಇವರು? ಆಮೇಲೆ ಅಲ್ಲಿಂದ ಫಿಲಿಮಲ್ಲೆಲ್ಲ ವಿಜಯ್ನ ನೋಡೋದು, ವಿಜಯ್ ಬಂದು ಹಾರ್ ಬಂದ್ಬಿಟ್ಟು ಎಲ್ಲರನ್ನ ಕಾಪಾಡೋದು. ಇಲ್ಲಿ ಬಂದ್ಬಿಟ್ಟು ಏನಾಗಿದೆ, ವಿಜಯ್ ಏನು ಹಾರಿ ಬಂದಿಲ್ಲ, ಹೋಗಿ ಏರ್ ಏರ್ಪೋರ್ಟಲ್ಲಿಗೆ ಹಾರಿ ಹೋದರು ಫ್ಲೈಟಲ್ಲಿ, ಅಲ್ಲಿ ನಿಂತ್ಕೊಳ್ಳೋ ಸಮ್ ಸಮೇತ ಇಲ್ಲ. ಆಮೇಲೆ ಹೋಗಿ ಟ್ವಿಟ್ರಲ್ಲಿ ಒಂದು ಮೆಸೇಜ್ ಕಳಿಸ್ತಾ ಇದ್ದಾರೆ, ಈ ಥರ ನನಗೆ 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 ತುಂಬ ನೋವಾಗಿದೆ ಅಂತ. ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ನಮ್ದು ಎರಡು ವಾರ ಎರಡು ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದ್ದೆ ಇದ್ರ ವಿಷಯದಲ್ಲಿ. ಫಿಲಿಮ್ ಆ್ಯಕ್ಟರ್ಸ್ನ ಪಾಲಿಟಿಕ್ಸಲ್ಲಿ ತಂದರೆ ಅವರಿಗೆ ಏನು ಜೀವನ ಏನು, ಪಾಲಿಟಿಕ್ಸ್ ಏನು, ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈಲಿ ಕೆಪ ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರಿಗೆ ಸಂಜೆ ಮನೇಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರ್ದಿರೋದು, ಅವ್ರಿಗೆ ಏನು ಗೊತ್ತಿಲ್ಲ. ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ತ ಕರ್ಕೊಂಡು ಬರೋದು, ಜನ ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ಹೀರೋಸ್ನ ನೋಡೋಕ್ಕೆ ಹೋಗ್ತಾರೆ, ಈ ಥರ ಆಗ್ತಾ ಇದೆ ಇನ್ಸಿಡೆನ್ಸು. ಇದೆಲ್ಲ ದೊಡ್ಡ ತಪ್ಪು ಅವರು.